ಮಲೆನಾಡ ಹೆಣ್ಣ ಮೈ ಬಣ್ಣ ಬಲು ಚೆನ್ನ, ಆ ನಡು ಸಣ್ಣ, ನಾ ಮನಸೋತೆನೆ ಚಿನ್ನ. ಮಲೆನಾಡ ಹೆಣ್ಣ ಮೈ ಬಣ್ಣ ಬಲು ಚೆನ್ನ, ಆ ನಡು ಸಣ್ಣ, ಅಹ ಮನಸೋತೆನೆ ಚಿನ್ನ, ನಾ ಮನಸೋತೆನೆ ಚಿನ್ನ. ಬಯಲು ಸೀಮೆಯ ಗಂಡು ಬಲುಗುಂಡು, ಜಗಮುಂಡು ದುಂಡು ಹೂ ಚೆಂಡು, ನನ್ನ ಸರದಾಗೆ ರಸಗುಂಡು, ನನ್ನ ಸರದಾಗೆ ರಸಗುಂಡು. ಮಾತು ನಿಂದು ಹುರಿದ ಅರಳು ಸಿಡಿದಂಗೆ, ಕಣ್ಣುಗಳು ಮಿಂಚಂಗೆ, ನಿನ್ನ ನಗೆಯಲ್ಲೇ ಸೆಳೆದಲ್ಲೇ, ಮನದಾಗಿ ನಿಂತಲ್ಲೇ, ನನ್ನ ಮನದಾಗಿ ನಿಂತಲ್ಲೇ. ಮಲೆನಾಡ ಹೆಣ್ಣ ಮೈ ಬಣ್ಣ ಬಲು ಚೆನ್ನ, ಆ ನಡು ಸಣ್ಣ, ಅಹ ಮನಸೋತೆನೆ ಚಿನ್ನ, ನಾ ಮನಸೋತೆನೆ ಚಿನ್ನ. ಕಾಡಬೇಡಿ ನೋಡಿ ಯಾರು ನನ್ನೋರು, ನನ್ನ ಹಿರಿಯೋರು, ಬಿಡು ನನ್ನ ಕೈಯ ದಮ್ಮಯ್ಯ, ತುಂಟಾಟ ಸಾಕಯ್ಯ, ಈ ತುಂಟಾಟ ಸಾಕಯ್ಯ. ಮಲೆನಾಡ ಹೆಣ್ಣ ಮೈ ಬಣ್ಣ ಬಲು ಚೆನ್ನ, ಆ ನಡು ಸಣ್ಣ, ನಾ ಮನಸೋತೆನೆ ಚಿನ್ನ, ನಾ ಮನಸೋತೆನೆ ಚಿನ್ನ. ದೂರದಿಂದ ಬಂದೆ ನಿನ್ನ ಹಂಬಲಿಸಿ, ಗೆಳೆತನ ನಾ ಬಯಸಿ, ಅದನ್ನ ಬಲ್ಲೆ ನಾ ಬಲ್ಲೆ, ನಾಚಿ ಮೊಗ್ಗಾದೆ ನಾನಿಲ್ಲೇ, ನಾಚಿ ಮೊಗ್ಗಾದೆ ನಾನಿಲ್ಲೇ. ಮಲೆನಾಡ ಹೆಣ್ಣ ಮೈ ಬಣ್ಣ ಬಲು ಚೆನ್ನ, ಆ ನಡು ಸಣ್ಣ, ಅಹ ಮನಸೋತೆನೆ ಚಿನ್ನ, ನಾ ಮನಸೋತೆನೆ ಚಿನ್ನ. ಬಯಲು ಸೀಮೆಯ ಗಂಡು ಬಲುಗುಂಡು, ಜಗಮುಂಡು ದುಂಡು ಹೂ ಚೆಂಡು, ನನ್ನ ಸರದಾಗೆ ರಸಗುಂಡು, ನನ್ನ ಸರದಾಗೆ ರಸಗುಂಡು, ನನ್ನ ಸರದಾಗೆ ರಸಗುಂಡು.